ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ಹೆಚ್ಚಿನ ಮತಗಳಿಂದ ನನ್ನನ್ನು ಗೆಲ್ಲಿಸಿದರೆ ಎಲ್ಲಾ ಕೆರೆಗಳಿಗೆ ನೀರು ತರುವಂಥ ಕೆಲಸವನ್ನು ಮಾಡ್ತೇನೆ, ಸಂವಿಧಾನದ ಅನುಗುಣವಾಗಿ ಕಾರ್ಯವನ್ನು ನಿರ್ವಹಿಸ್ತೇನೆ ಅಂತ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ಭರವಸೆಯನ್ನ ನೀಡಿದರು. ಸಮೀಪದ ತಳಕು ಗ್ರಾಮದಲ್ಲಿ ಬುಧವಾರ ನಡೆದ ಚಿತ್ರದುರ್ಗ ಲೋಕಸಭಾ ಚುನಾವಣೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಎಸ್ಟಿ ಕಾರ್ಯಕರ್ತರ ಸಮಾವೇಶ ಹಾಗೂ ಚುನಾವಣಾ ಪ್ರಚಾರದಲ್ಲಿ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಕಾಂಗ್ರೆಸ್ನವರು ಅರವತ್ತು ವರ್ಷಗಳಿಂದ ಅನ್ಯಾಯ ಮಾಡುತ್ತಾ ಬಂದಿದ್ದಾರೆ, ಬಹಳ ಮೋಸಗಾರರು ಅಂತ ಕಾಂಗ್ರೆಸ್ನ ವಿರುದ್ಧ ಈ ಸಂದರ್ಭದಲ್ಲಿ ಅವರು ಹರಿಹಾಯ್ದರು. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಟಿ ವೀರಭದ್ರಪ್ಪ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು ಹಾಗೂ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಬಂಗಾರ ಹನುಮಂತ, ಕೆಟಿ ಕುಮಾರಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಓಬಳೇಶ್, ಅರುಣ್ ಕಾರಜೋಳ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಕರಿಬಸಪ್ಪ, ತಳಕು ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಇ ರಾಮರೆಡ್ಡಿ, ಡಾಕ್ಟರ್ ಮಂಜುನಾಥ್, ವೆಂಕಟೇಶ್ ಯಾದವ್, ಮುರಾರ್ಜಿ, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಪಿ ಶಿವಣ್ಣ, ಬೆಂಕಿ ಗೋವಿಂದಪ್ಪ, ಚನ್ನಗಾನಹಳ್ಳಿ ಮಲ್ಲೇಶ್, ಚಳ್ಳಕೆರೆ ರಾಮದಾಸ್, ಅಬ್ಬೇನಹಳ್ಳಿ ಕರಿಬಸಪ್ಪ, ಕೆರೆಯಾಗನಹಳ್ಳಿ ತಿಪ್ಪೇಸ್ವಾಮಿ, ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷ ಎಸ್ ತಿಪ್ಪೇಸ್ವಾಮಿ, ತಳಕು ರಂಗಸ್ವಾಮಿ, ತಿಪ್ಪಯ್ಯನಹಳ್ಳಿ ಕೋಟಪ್ಪ, ರೂಪಾ, ಚಳ್ಳಕೆರೆ ಬಿಜೆಪಿ ಪರಾಜಿತ ಅಭ್ಯರ್ಥಿ ಅನಿಲ್ ಕುಮಾರ್, ನವೀನ್, ಕಾಲುವೆಹಳ್ಳಿ ಶ್ರೀನಿವಾಸ್ ಹಾಗೂ ಜೆಡಿಎಸ್ ಪಕ್ಷದ ಅಪಾರ ಕಾರ್ಯಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಿಮಗಷ್ಟೇ ಅಲ್ಲ, ನಮ್ಮ ಸಮಾಜದವ್ರಿಗೆ ಅಷ್ಟೇ ಅಲ್ಲ, ಬೇರೆ ಸಮಾಜದವ್ರಿಗೂ ಕೊಡ್ತಾರಲ್ಲ, ಅದು ಯಾರು ದುಡ್ಡು ಅಂತ ತಿಳ್ಕೊಂಡಿದ್ರಿ? ನಮ್ಮ ದುಡ್ಡದು. ಹೋದ ವರ್ಷ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಸಿದ್ದರಾಮಯ್ಯನವರು ತೆಗೆದು ಬೇರೆಯವ್ರಿಗೆಲ್ಲ ಹಂಚ್ಬಿಟ್ರು. ಈ ವರ್ಷ ಹದಿನಾಲ್ಕು ಸಾವಿರ ಕೋಟಿ ತೆಗೆದು ಬೇರೆಯವ್ರಿಗೆ ಹಂಚ್ತಕ್ಕಂಥದ್ದು, ಬಸ್ಸಿಗೆ ತುಂಬತಕ್ಕಂಥದ್ದು, ಫ್ರೀ ಬಸ್ ಮಾಡಿದ್ವು ಅಂತಾರಲ್ಲ, ಅದಕ್ಕೆಲ್ಲ ತುಂಬತಕ್ಕಂಥ ಹಣನೇ ಟೋಟಲ್ ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದ ಹಣವನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇದು ನಿಮ್ಗೆ ಗೊತ್ತಿರಲಿ. ಅವು ಸಾಮಾನ್ಯ ಸ್ಕೀಮ್ಗಳಿಗೆ ನಮ್ಮ ಹಣ ಬಳಸುವಂಗಿಲ್ಲ. ನಮ್ಮ ಹಣ ಯಾತಕ್ಕೆ ಬಳಸ್ಬೇಕಂದ್ರ ನಮ್ಮ ಜನರಿಗೆ ಗಂಗಾ ಕಲ್ಯಾಣ ಬೋರ್ವೆಲ್ ಹಾಕಿ ಕೊಡ್ಬೇಕು, ನಮ್ಮ ಮಕ್ಕಳಿಗೆ ಓದ್ಲಿಕ್ಕೆ ಶಾಲೆ ಕಾಲೇಜುಗಳನ್ನ ಮಾಡಬೇಕು, ಹಾಸ್ಟೆಲ್ ಕಟ್ಟಬೇಕು, ವಸತಿ ಶಾಲೆ ಕಟ್ಟಬೇಕು, ಅವ್ರಿಗೆ ಸ್ಕಾಲರ್ ಕೊಡ್ಬೇಕು, ಸ್ಕಾಲರ್ಶಿಪ್ ಕೊಡಬೇಕು, ಭೂಮಿ ಸಿಕ್ಕರೆ ಭೂಮಿ ಖರೀದಿ ಮಾಡಿಕೊಡ್ಬೇಕು. ಅದಕ್ಕಿರ್ತಕ್ಕಂಥ ಹಣ ಅದು, ನಿಮ್ಗೆ ಗೊತ್ತಿರಲಿ. ಆದ್ರೆ ಸಿದ್ದರಾಮಯ್ಯನವರು ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ಹಣವನ್ನ ದುರುಪಯೋಗ ಮಾಡ್ಕೊಂಡಾರ ಬಂಧುಗಳೇ. ನಮ್ಮ ಹಣವನ್ನ ಎಲ್ಲರಿಗೂ ಹಂಚತಕ್ಕಂಥ ಕೆಲಸ ಮಾಡಿದ್ದಾರೆ. ಇದನ್ನ ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು.
ಎರಡನೇದಾಗಿ ಇವತ್ತು ಎಸ್ ಸಿ ಎಸ್ ಟಿ ಜನರ ಓಟ್ ತಗೊಳ್ಳೋ ಸಲುವಾಗಿ ಅಂಬೇಡ್ಕರ್ ಹೆಸರು ಹೇಳ್ತಾ ಇದ್ದಾರೆ. ಯಾವತ್ತೂ ಕೂಡ ಅಂಬೇಡ್ಕರ್ ಹೆಸರು ಹೇಳಿಲ್ಲ ಅವರು, ಇವತ್ತು ಹೇಳ್ತಾ ಇದ್ದಾರ. ಯಾಕಂದ್ರೆ S C S T vote ಬೇಕಾಗ್ಯಾವ. S C S T ಜನ ಅಂಬೇಡ್ಕರ್ನ ಗೌರವಿಸ್ತಾರ ಅನ್ನೋ ಕಾರಣಕ್ಕಾಗಿ ಅವರು ನಾಟಕೀಯವಾಗಿ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಚುನಾವಣೆಗೆ ನಿಂತಾಗ ಎರಡು ಬಾರಿ ಲೋಕಸಭೆ ಚುನಾವಣೆಗೆ ನಿಂತಾಗ ಸೋಲಿಸಿದವರು ಕಾಂಗ್ರೆಸ್ನವರು, ಅಪಮಾನ ಮಾಡಿದ್ರು. ಇಡೀ ಪ್ರಪಂಚನೇ ಮೆಚ್ಚಿ ಹೌದೌದು ಅನ್ನುವಂಥ ಎಲ್ಲ ಜನಾಂಗಕ್ಕೆ ಒಳಿತನ್ನು ಬಯಸುವಂತ, ಪಶು ಪಕ್ಷಿ ಪ್ರಾಣಿಗಳಿಗೂ ಒಳಿತನ್ನು ಬಯಸುವಂತ ಒಂದು ಸಂವಿಧಾನ ಕೊಟ್ಟಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಾವೆಲ್ಲ ಇಲ್ಲಿ ಏನ್ ವೇದಿಕೆ ಮೇಲೆ ಕೂತಿದ್ದೀವಿ, ಇಲ್ಲಿ ನಮಗ್ ಕುಂದಿರುವಂತ ಶಕ್ತಿ ಬಂದದ್ದು, ನಮಗ್ ಕುಂದಿರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಸಂವಿಧಾನದ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಿಮ್ಗೆ ಗೊತ್ತಿರಲಿ. ಅದಕ್ಕೆ ಬಂಧುಗಳ, ನಾನು ಹೇಳ್ತೇನೆ, ಕಾಂಗ್ರೆಸ್ನವ್ರು ಬರೀ ಮೋಸ ಮಾಡ್ತಾರೆ. ಮತ್ತೆ ಈಗೇನೋ ಒಂದ್ ಲಕ್ಷ ಕೊಡ್ತೀವತ್ತೇನೋ ಗ್ಯಾರಂಟಿ ಕಾರ್ಡ್ ಹಿಡ್ಕೊಂಡು ತಿರ್ಗಾಡ್ತಾರ, ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ಲಕ್ಷ ಕೊಟ್ರೆ ಇಪ್ಪತ್ತೈದು ಲಕ್ಷ ಕೋಟಿ ಬೇಕು. ಯುವಕರಿಗೆ ಒಂದು ಲಕ್ಷ ಕೊಡ್ತೀವಿ ಅಂದ್ರೆ ಅದು ಹತ್ತು ಲಕ್ಷ ಕೋಟಿ ಬೇಕಾಗ್ತದ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾರೆ, ಅದಕ್ಕೆ ಹದಿನೈದು ಲಕ್ಷ, ಐವತ್ತು ಲಕ್ಷ ಕೋಟಿ ಬೇಕಾಗ್ತದ. ನಮ್ಮ ಸರ್ಕಾರದ ವರ್ಷದ ಬಜೆಟ್ ಇರೋದು ನಲವತ್ತೇಳು ಲಕ್ಷ ಕೋಟಿ. ಅದು ಎಲ್ಲ ಹಂಚಲಿಕ್ಕೆ ಆಗೋದಿಲ್ಲ, ಅಭಿವೃದ್ಧಿ ಮಾಡ್ಬೇಕಾಗ್ತದ. ನಿಮ್ಮೂರಿಗೆ ಬಸ್ಗಳು ಬರ್ಬೇಕು, ನಿಮ್ಮೂರಿಗೆ ಕುಡಿಯೋ ನೀರು ಕೊಡ್ಬೇಕು, ನಿಮ್ಮೂರಿಗೆ ಶಾಲೆ ಕೊಡ್ಬೇಕು, ನಿಮ್ಮೂರಿಗೆ ಕರೆಂಟ್ ಕೊಡ್ಬೇಕು, ರೈತರಿಗೆ ಕಲ್ಯಾಣ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು, ನೀರಾವರಿ ಮಾಡ್ಬೇಕು.
ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನ ನೀವು ಬಂದೋಬಸ್ತ್ ಮಾಡಿದ್ರೆ ಅವ್ರೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಅಕ್ಕಂದಿರಿದ್ದೀರಮ್ಮ, ನೀವು ಅದು ಹೇಳಿದ್ರು ಎಸ್ ಸಿ ಎಷ್ಟು ದುಡ್ಡು ತೆಗೆದು ನಿಮಗೆ ಕೊಡ್ತಿದ್ದಾರೆ, ನಮ್ಮ ದುಡ್ಡೇ ಅದು, ಬೇರೆ ದುಡ್ಡಲ್ಲ. ಅದರಿಂದ ನೀವು ಈಗಾಗಲೇ ಸರ್ಕಾರ ದಿವಾಳಿ ಅಂಚಿನಲ್ಲಿ ಬಂದಿದೆ. ಅವರು ಚೆಂಪು ತೋರಿಸ್ತಿದ್ದಾರೆ, ಇವರಾಗಲೇ ನಮಗೆ ಚಿಪ್ ಕೊಟ್ಟಿದ್ದಾರೆ. ಈಗ ಚಿಪ್ ಕೊಟ್ಟಿದ್ದಾರೆ. ಎಲ್ಲಿ ಅಭಿವೃದ್ಧಿ ಕೆಲಸ ಎಲ್ಲ ಈ ರಾಜ್ಯದಲ್ಲಿ ಎಲ್ಲೇ ಇಲ್ಲ. ನೀವು ನೋಡಿದಿರಿ, ಈ ಭಾಗದಲ್ಲಿ ಎಲ್ಲಾದ್ರೂ ಅಭಿವೃದ್ಧಿ ಕೆಲಸ ಆಗಿದೆಯಾ? ಎಲ್ಲೇ ಆಗಿಲ್ಲ. ನಾನು ಎಮ್ ಎಲ್ ಎ ಇದ್ದಾಗ ನೀವು ನಮ್ಮ ನಾಯಕ ಸಮಾಜದವ್ರಿಗೆ ಹೇಳೋದು, ಇಪ್ಪತ್ತೈದು ಮೂವತ್ತು ವರ್ಷ ನಿಂತಿರ್ತಕ್ಕಂಥ ನಾಯಕನಟ್ಟಿ ತಿಪ್ಪೇಸ್ವಾಮಿ ಆ ವಡ್ನಳ್ಳಿ ಮಾರಮ್ಮನ ಜಾತ್ರೆಯನ್ನು ಮಾಡಿದ್ರೆ ಜನ ಮೆಚ್ಚುವಂಗೆ ಮಾಡಿದೆ ನಾನು. ಆಮೇಲೆ ಕಂಬಳರಂಗ ಸ್ವಾಮಿ ನಮ್ಮ ಕುಲದೇವರು ಮತ್ತು ನಮ್ಮ ಮಾಸ ಮಂಡಲದ ಪ್ರಮುಖವಾಗಿರ್ತಕ್ಕಂಥ ದೇವರನ್ನು.